ನಮಸ್ಕಾರ. ಸಾಕಷ್ಟು ಜನ ನನ್ನ ರೀಸೆಂಟ್ ಟ್ರಾವೆಲ್ ಬ್ಲಾಗ್ಗಳನ್ನು ನೋಡಿ ಬೇರೆ ಬೇರೆ ಜಾಗಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಅಥವಾ ಪವರ್ ಸ್ಪಾಟ್ಸ್ ಅಂತ ಕರಿತೀವಿ, ಆ ಥರದೊಂದು ಶಕ್ತಿಯುತವಾದ ಸ್ಥಳಗಳಿಗೆ ಹೋದಾಗ ಯಾವ ರೀತಿ ಒಂದು ಧ್ಯಾನ ಕ್ರಿಯೆಯನ್ನು ನಾವು ಮಾಡ್ಕೊಳ್ಬಹುದಾಗಿದೆ ಅಥವಾ ದಿನನಿತ್ಯ ನಮ್ಮ ಅಭ್ಯಾಸದಲ್ಲಿ ಯಾವ ರೀತಿ ಒಂದು ನಿರ್ದಿಷ್ಟವಾದ ಕ್ರಿಯೆಯನ್ನು ಮಾಡಿದ್ರೆ ನಮ್ಮ ದೇಹದ ಆರೋಗ್ಯವನ್ನು ಸುಧಾರಿಸ್ಕೊಂಡು ಮಾನಸಿಕವಾಗಿಯೂ ಉತ್ತಮವಾದ ಸ್ಥಿತಿಯಲ್ಲಿ ಪ್ರತಿನಿತ್ಯ ಇದ್ದು ಆಧ್ಯಾತ್ಮಿಕವಾಗಿಯೂ ದಿನೇ ದಿನೇ ಏಳಿಗೆಯನ್ನು ನೋಡ್ತಾ ಒಂದು ಸೌಹಾರ್ದತೆಯುತವಾದ ಜೀವನವನ್ನು ನಡೆಸೋಕೆ ಸಾಧ್ಯ ಇದೆ. ಒಂದು ರೀತಿ ಒಂದು ಕ್ರಿಯೆಯ ರೀತಿ, ಒಂದು ಪ್ರಾಕ್ಟೀಸ್ ರೀತಿ ಅದನ್ನು ನಾವು ಪ್ರತಿನಿತ್ಯ ಮಾಡೋದಾದರೆ ಅದರಲ್ಲಿ ಯಾವೆಲ್ಲ ಪಾಯಿಂಟ್ಸನ್ನು ನಾವು ಇಂಟಿಗ್ರೇಟ್ ಮಾಡ್ಕೊಳ್ಬೇಕಾಗಿದೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಸಾಕಷ್ಟು ಸಮಯದಿಂದ ನಾವು ಸರ್ವ ಸಿದ್ಧಿ ಕ್ರಿಯಾ ಅನ್ನುವಂಥ ವಿಶೇಷವಾದ ಕಾರ್ಯಾಗಾರವನ್ನು ಆಯೋಜಿಸ್ತಾ ಬಂದಿದ್ದೀವಿ. ಇದರಲ್ಲಿ ಒಬ್ಬ ವ್ಯಕ್ತಿ ಒಂದು ದಿನ ನಿರ್ದಿಷ್ಟವಾಗಿ ಒಂದಷ್ಟು ಸಮಯವನ್ನು ಅದಕ್ಕೆ ಅಂತ ನಾವು ಡೆಡಿಕೇಟೆಡ್ ಆಗಿ ಕೊಟ್ಟಾಗ ನಮ್ಮ ದೇಹಕ್ಕೂ ಪ್ರಕೃತಿ ಶಕ್ತಿಯಿಂದ ಯಾವ ರೀತಿ ಸುಧಾರಣೆಯನ್ನು ಅನಾರೋಗ್ಯದ ಒಂದು ನಿಟ್ಟಿನಲ್ಲಿ ನೋಡ್ಬೋದಾಗಿದೆ, ಮಾನಸಿಕವಾಗಿ ಯಾವ ರೀತಿ ನಾವು ದಿನೇ ದಿನೇ ಸದೃಢರಾಗಬಹುದು, ಭಾವನಾತ್ಮಕ ಸೌಹಾರ್ದತೆಯನ್ನು ಕಾಪಾಡ್ಕೊಳ್ತಾ ನಾವು ಮಾಡುವ ಎಲ್ಲ ಕೆಲಸದಲ್ಲೂ ಯಾವ ರೀತಿ ಒಂದು ಏಳಿಗೆಯನ್ನು ಉತ್ತಮವಾದ ಸ್ಥಾನವನ್ನು ಪಡಿಬೋದಾಗಿದೆ, ಈ ರೀತಿ ಹಂತ ಹಂತವಾಗಿ ಫಿಸಿಕಲಿ ಆಗಿರಲಿ, ಮೆಂಟಲಿ, ಇಮೋಷ್ನಲಿ, ಸ್ಪಿರಿಚುಲಿ ಯಾವ ರೀತಿ ನಾವು ಆ ಒಂದು ಪವರ್ ಆಫ್ ಮ್ಯಾನಿಫೆಸ್ಟೇಷನ್ ಅನುಭವಿಸ್ಬೋದಾಗಿದೆ ಅನ್ನೋದನ್ನು ನಾವು ಇದರ ಮೂಲಕ ತಿಳ್ಕೊಳ್ಬೋದಾಗಿದೆ. ಈ ಕಾರ್ಯಾಗಾರದಲ್ಲಿ ನಾವು ವಿಸ್ತಾರವಾಗಿ ಒಂದೊಂದು ಹಂತವನ್ನು ತಿಳ್ಕೊಳ್ತಾ, ಅದ್ರ ಹಿಂದೆ ಇರೋ ಸೈನ್ಸನ್ನು ತಿಳ್ಕೊಳ್ತಾ, ಪ್ರಾಕ್ಟಿಕಲಿ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಡೆಮಾನ್ಸ್ಟ್ರೇಷನ್ ಮೂಲಕ ನೋಡ್ತಾ 2 ದಿನದ ವಿಶೇಷವಾದ ಈ ಒಂದು ಡೆಡಿಕೇಟೆಡ್ ಕಾರ್ಯಾಗಾರದಲ್ಲಿ, ಅಂದರೆ ಶನಿವಾರ ಮತ್ತು ಭಾನುವಾರ ಈ 2 ದಿನ ಇಂಟೆನ್ಸ್ ಆಗಿ 3 ಅವರ್ಸ್ ಈಚ್ ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು ಪ್ರತಿನಿತ್ಯ ವಿತಿನ್ 20 to 30 minutes ಒಂದು ಕ್ರಿಯೆ ರೀತಿ ಇದನ್ನು ಯಾವ ರೀತಿ ನೀವೇ ಇದನ್ನು ಅಭ್ಯಾಸ ಮಾಡಬಹುದು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಈ ಒಂದು ಕ್ರಿಯೆಯನ್ನು ನೀವು ಒಮ್ಮೆ ಕಲಿತ್ರೆ ಜೀವನಾದ್ಯಂತ ಯಾವುದೇ ಒಂದು ಸ್ಥಳಕ್ಕೆ ಹೋಗಲಿ, ದೇವಸ್ಥಾನಗಳಲ್ಲಿ ಧ್ಯಾನ ಮಾಡೋದಾಗಲಿ, ಅಥವಾ ಮನೆಯಲ್ಲೇ ಬೆಳಗ್ಗೆ ಎದ್ದು ಅಥವಾ ನಿಮ್ಮ ಮೆಡಿಟೇಟಿವ್ ಪ್ರಾಕ್ಟೀಸಸನ್ನು ನಿರ್ದಿಷ್ಟವಾದ ಸಮಯದಲ್ಲಿ ಇದನ್ನು ಮಾಡ್ತಾ ನೀವು ನಿಮ್ಮ ಮನೆಯವರೆಲ್ಲ ಸೇರಿ ಇದನ್ನು ಉತ್ತಮವಾದ ರೀತಿಯಲ್ಲಿ ಅನುಭವಿಸ್ಬೋದಾಗಿದೆ. ಈ ಒಂದು ಕಾರ್ಯಾಗಾರಕ್ಕೆ ಪೂರಕವಾಗಿ ಈ ಹಿಂದೆ ಒಂದು ಲೈವ್ ಮಾಡಿದ್ವಿ, the power of the subconscious mind ಅಂತ. ಆ ಲೈವ್ ಸ್ಟ್ರೀಮಿಂಗಲ್ಲಿ basics of the subconscious mind ಅಂದರೆ ಸುಪ್ತ ಮನಸ್ಸು ಅಂದರೆ ಏನು, ಅದನ್ನು ಯಾವ ರೀತಿಯೆಲ್ಲ ನಾವು ಚಮತ್ಕಾರಿತವಾಗಿ ಉಪಯೋಗಿಸ್ಕೊಳ್ಬಹುದಾಗಿದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ಇದ್ದಾಗ ಯಾವೆಲ್ಲ ಅಚಾತುರ್ಯಗಳು ನಮಗೆ ಗೊತ್ತಿಲ್ಲದೆ ನಾವು ಅನುಭವಿಸ್ತಾ ಇರ್ತೀವಿ, ಈ ಎಲ್ಲ ಮಾಹಿತಿ ವಿಸ್ತಾರವಾಗಿ ಅದರಲ್ಲಿ ಲಭ್ಯ ಇದೆ. ನೀವು ಆ ಉಚಿತ ಸೆಷನ್ ನೋಡಿದಾಗ ಈ ಸರ್ವಸಿದ್ಧಿ ಕ್ರಿಯೆಯಿಂದ ನೀವೇನು ತಿಳ್ಕೊಳ್ಬಹುದು, ಯಾವುದನ್ನು ಪಡ್ಕೊಳ್ಬಹುದು, ಯಾವೆಲ್ಲ ಎಂಪವರ್ಮೆಂಟ್ ಮಾಡ್ಕೊಳ್ಬಹುದು ಅನ್ನೋದು ನಿಮಗೆ ವಿಸ್ತಾರವಾಗಿ ಗೊತ್ತಾಗುತ್ತೆ ಅಥವಾ ತಿಳಿತಾ ಬರುತ್ತೆ. ಈ ಒಂದು ಕಾರ್ಯಾಗಾರಕ್ಕೆ ನೀವು ಹೇಗೆ ಜಾಯಿನ್ ಆಗಬಹುದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಎಲ್ಲ ಏನೇನು ಶೆಡ್ಯೂಲ್ ಇದೆ, ಏನೆಲ್ಲ ಕಂಟೆಂಟನ್ನು ನಾವು ಈ ಒಂದು ಸಿಲೆಬಸ್ಸಲ್ಲಿ ಕವರ್ ಮಾಡ್ತೀವಿ ಅದರ ಮಾಹಿತಿಯ ಜೊತೆಯಲ್ಲಿ ಕಾರ್ಯಾಗಾರದ ಲಿಂಕ್ ಕೂಡ ಅವೈಲಬಲ್ ಇದೆ. ಕ್ಲಿಕ್ ಮಾಡಿ ನೀವು ಕೂಡ ಈ ಒಂದು ಸರ್ವ ಸಿದ್ಧಿ ಕ್ರಿಯಾ ಪ್ರೋಗ್ರಾಮಿನ ಭಾಗ ಆಗಬಹುದು. ಆ್ಯಂಡ್ ಇದನ್ನು ನೀವು ಅಭ್ಯಾಸ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಸುಪ್ತ ಮನಸ್ಸನ್ನು ಎಲ್ಲ ಹಂತದಲ್ಲೂ, it could be physical, mental, emotional and spiritual, ಸೂಕ್ತವಾದ ಅಪ್ರಾಪ್ರಿಯೇಟ್ ರೀತಿಯಲ್ಲಿ ಬಳಸ್ಕೊಳ್ಬೋದಾಗಿದೆ. ಸೊ ಸಿಗ್ತೀನಿ ನಿಮ್ಮನ್ನು ಕಾರ್ಯಾಗಾರದಲ್ಲಿ ಸರ್ವ ಸಿದ್ಧಿ ಕ್ರಿಯಾ ವಿಶೇಷವಾದ ವರ್ಕ್ಶಾಪ್ನಲ್ಲಿ ಭಾನುವಾರ ಮತ್ತು ಶನಿವಾರ 2 ದಿನಗಳ ಕಾಲ ಈ ಒಂದು ವಿಶೇಷ ಸೆಷನಲ್ಲಿ. ನಮಸ್ಕಾರ.